ಫ್ರೆಂಡ್ಸ, ನಮ್ಮ ನಾದ್ನಿ ಮನೇಲಿ ಬಂದೇವ್ರಿ, ಅಲ್ಲೇ ಹೋಗಿ ಅಲ್ಲೇ ಮೈ ತೊಗೊಂಡಿದ್ದೇವೆ ರೀ. ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಅಲ್ಲೇ ನಮ್ಮ ನಾದ್ನಿ ಮನೆ ಮೈ ತೊಗೊಂಡು ಅಲ್ಲಿ ಚಪಾತಿ ಬೇಳೆ ಮಾಡಿ ಉಂಡು ಡಬ್ಬ ಕಟ್ಕೊಂಡು ಬಂದಿದ್ರಿ ಫ್ರೆಂಡ್ಸ. ಈಗ ಮತ್ತು ಅಲ್ಲೇ ಎಡ್ತನ ನಿಂದಿರ್ಬೇಕು ರೀ. ಎಷ್ಟು ಏನೋ ಐದು ದಿನ ಮಿನಿಮಮ್ ಮಳೆ, ಐದು ದಿನ ಇದ್ರೆ ಅಲ್ಲೇ ಎಡ್ತನ ನಿಂದಿರ್ಬೇಕು. ಅದಕ್ಕೆ ಬಂದೀವ್ರಿ. ಯಜಮಾನ್ರ ಆ ಕಡೆ ಕೆಲ್ಸಕ್ಕೆ ಹೋಗ್ಯಾರ, ನಾನು ಬರಲ್ಲ ಕೆಲಸ ಮಾಡ್ಸ್ಲಿಕ್ಕೆ ಬಂದೀನಿ ಇವಾಗ. ಇನ್ನೂ ನೀರು ಹೋಗಿಲ್ಲ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಏ ಜಾನು ಇಲ್ವಾ ನೋಡ್ರಿ, ಇನ್ನಂದ್ರೆ ನೀರು ಹೋಗಿಲ್ಲ ನೋಡ್ರಿ. ಫುಲ್ ಹಳ್ಳ ಹರ್ದಂಗೆ ಹರಿ ಬೀಳಕತ್ತದ ಮನೆ ಮುಂದೆ.
ಜಾನು ಏ ನೀರು ಕುಡ್ದೇವ.
ಜಾನು ಒಕ್ಕ ಕುಂತ್ಕೊಂಡು ಕುಡಿಬೇಡವ ಬಾ ಇಲ್ಲಿ ಬಾ. ಬಂದೀನಿ ರೀ ಫ್ರೆಂಡ್ಸ.
ಬನ್ನಿ.
ಎಲ್ಲಿದಲ್ಲೇ ಅದಾರ, ಎಲ್ಲಿದಲ್ಲೇ ಒಕ್ಕಟ್ಟು ಹೋಗಿದ್ನೆಲ್ಲ ಊಟ ಸ್ವಚ್ಛ ಮಾಡ್ಕೋತೀನಿ ರೀ. ಏನು ಮಾಡ್ಬೇಕ್ರಿ, ರೂಮ್ ಖಾಲಿ ಮಾಡಪ್ಲೇನೂ ಇಲ್ಲ, ಇರಪ್ಲೇನೂ ಇಲ್ಲ, ಪರಿಸ್ಥಿತಿ ಹಂಗೆ ಆಗ್ಬಿಟ್ಟದ. ಈಗ ನಿನ್ನೆ ಆ ಗಡ್ಬಡ್ನಾಗ ಎಲ್ಲಿದಲ್ಲೇ ಎಲ್ಲಿದಲ್ಲೇ ಒಕ್ಕಟ್ಟು ಹೋಗಿ ನೋಡ್ರಿ, ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ ಈಗ. ಈಗ ಇಲ್ಲಿ ನೋಡ್ರಿ, ನಾ ಹರ್ಲಿಕತ್ ನೀರು ಕಂಡಪಟ್ಟಿದ್ದು ರಾತ್ರಿ, ಇವತ್ತೇ ಒಂದು ಸ್ವಲ್ಪ ಇದು ಆಗ್ಯದ. ಹುಡುಗರಿಗೆ ಸಾಲಿ ಸುಟ್ಟಿ ಮಾಡಿಸ್ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಇವತ್ತು ಬರೋದೇ ನಮ್ಮ ನಾದಿ ಮನೆ ಲೇಟ್ ಮಾಡಬಾರ್ದು ಅಂತ ಸುಟ್ಟಿ ಮಾಡ್ಸೀನಿ ರೀ. ಈ ಸದ್ಯಕ್ಕೆ ನಮ್ಗೆ ಹೆಂಗೆ ಆಗ್ಬಿಟ್ಟದಂದ್ರೆ ಫ್ರೆಂಡ್ಸ್, ರೂಮ್ ಖಾಲಿ ಮಾಡಪ್ಲೇನಿಲ್ಲ, ಇಲ್ಲಿ ಇರಪ್ಲೇನಿಲ್ಲ ಪರಿಸ್ಥಿತಿ. ಯಾಕಂದ್ರೆ ದಸರಿ ಬತ್ ಇನ್ನೊಂದು ಮಿನಿಮಮ್ ಒಂದು ಎಂಟು ದಿನದಾಗ ದಸರಿ ಗಟ್ ಹಾಕ್ಬೇಕು. ನಮ್ಮ ಮನ್ಯಾಗ ಒಂಬತ್ತು ದಿನ ಗಟ್ರಿ. ಈ ಕಡೆ ಸಾಫ್ ಸಫಾಯಿ ಮಾಡೋದು, ಮ್ಯಾಮ್ ಮಳೆ ಮಂತ್ರದ ರೂಮ್ ನೋಡ್ಬೇಕು, ಅವಾಗ ಖಾಲಿ ಮಾಡ್ಬೇಕು ಇವಾಗ ರೀ. ಸೊ ಖಾಲಿ ಮಾಡಪ್ಲೇನು ಇಲ್ರಿ, ಇಲ್ಲಿ ಇರಪ್ಲಿಲ್ಲ, ಗಂಭೀರ ಆಗ್ಬಿಟ್ಟ ನೋಡ್ರಿ ಪರಿಸ್ಥಿತಿ. ಏನು ಮಾಡ್ಬೇಕು ತಿಳಿವಲ್ತು. ದಿನ ಐದು ದಿನ ಹತ್ರ ಹ್ಯಾಂಗೆ ದಿನಗಳು ತೆಗಿಬೇಕು ಅದನ್ನು ತಿಳಿಯಲಾಗ್ಯದ. ನೋಡಮ್ರಿ ಏನಾಗ್ತದ. ಎಲ್ಲರ ರೂಮ್ ಸಿಕ್ಕು ಖಾಲಿ ಮಾಡ್ತೀವಿ. ಹತ್ತಿಯಿಂದ ಖಾಲಿ ಮಾಡ್ಬೇಕು ರೀ. ಈಗ ನಾವು ಕಲರ್ ಹೊಡಿಬೇಕು, ಬಟ್ಟೆ ಬಂಡೆ ಎಲ್ಲ ಒಕ್ಕೋಬೇಕು ರೀ, ಎಲ್ಲ ಸಾಫ್ ಸಫಾಯಿ ಮಾಡ್ಕೋಬೇಕು. ಇಲ್ಲಿ ಮಾಡಿ ಮತ್ತು ಅಲ್ಲಿ ಹೋಗಿ ನಿಂದ್ರದು ಏನಾರ ಜಲ್ದಿ ಸಿಕ್ತು ಅಲ್ಲೇ ಕಲರ್ ಹೊಡೆದು ನಿಂದಿರ್ತೀವಿ. ಬಟ್ ಸಿಗಲಿಲ್ಲ ಅಂದ್ರೆ ಶಿವಾಯನ ಮಾನದು ದಿನ ಹೆಂಗೆ ಬರ್ತಂಗೆ ಹೋಗ್ಬಿಡೋದು ನೋಡ್ರಿ ಫ್ರೆಂಡ್ಸ್. ಇವಾಗ ಬಂದೀನಿ ರೀ, ಕೆಲಸ ಮಾಡ್ಕೊತೀನಿ ಪಟ್ ಪಟ್ಟು. ಮಳೆ ಒಂದು ಈಗ ಚಾಲು ಆಗ್ತದ್ರ, ಮಳೆ ಚಾಲು ಆಗಾರ್ದ ಊಟ ಉಟ್ಟು ಕಸ ಕಡ್ಡಿ ಎಲ್ಲ ಮಾಡ್ಕೋತೀನಿ, ಎಲ್ಲ ಮನೆ ಎಲ್ಲ ಹೊಲ್ಸಾಗ್ಬಿಟ್ಟದ.
ಹಾಂ, ಒಟ್ಟು ಎಂತೆಂತ ಸ್ಟ್ಯಾಂಡರ್ಡ್ ಶರ್ಟ್ ತರ್ತೀವಿ ಗೊತ್ತನ.
ಹೊಂಟಿ
ಗೋಯಿಂಗ್ ಟು
ಏ ಹೊಚ್ಕೊಂಬಿಡ, ಏ ಶೆಂಟ್ ಹೊಡ್ಕೊತೊಂಡದ ಮಾತಾ ಮಾತಾಡೋಗ ಒಂಜರ ಎದಾರ ಕಮೆಂಟ್ ಹಾಕ್ಯಾರ ಮೊದಲು. ರೂಮ್ ರೂಮ್ ರೂಮ್
ಫ್ರೆಂಡ್ಸ್, ನನ್ನ ಗಾಡಿ ಚಾಲೂ ಆಗ್ಯದ್ರಿ. ಈಗ ಬ್ಯಾಟ್ರಿ ರಿಪೇರಿ ಅದ, ಹೋಗಿ ಮಾಡ್ಕೊಂಡ್ ಬರ್ತೀನಿ ಫ್ರೆಂಡ್ಸ್, ಬಾಯ್.
ರೂಮ್ ಇಲ್ಲ, ರೂಮ್ ಖಾಲಿ ಮಾಡೋದು ಕಮೆಂಟ್ ಹಾಕ್ಯಾರ ಎಲ್ಲರೂ. ಈ ಕಡೆ ತಿರುಗುವ.
ರೂಮಾ?
ಹಾಂ ಎಲ್ಲಿ ಎಲ್ಲಿ?
ಇದು ರೂಮ್ ಕಿಲ್ ನೋಡೀನಿ. ಸಿ ಸಿ ನಜರ್. ಹಾಂ ಸರ್, ಈಗ ಬರ್ಲಾ ಬ- ಬಲ್ಲೋಣ.
ಹ್ಞೂ ಹ್ಞೂ
ಅವ್ರ ಮನೆ ಕೆಳಗೆ. ಇದಕ್ಕಿಂತ ದೊಡ್ಡದ ಒಂದೇ ರೂಮ್.
ಒಂದೇ ಒಂದೇ
ಹಾಂ, ಮೂರು ಸೈಡ್. ಹಾಂ, ಇದಕ್ಕಿಂತ ದೊಡ್ಡದ.
ಬೇಡ ಅಂದ್ರೆ
ಮನೆ ಮಾಲಕರಿಲ್ಲ, ಬಾತ್ರೂಮ್ ಸಪ್ರೇಟ್, ಎಲ್ಲ ಸಪ್ರೇಟ್, ನೀರು ಗೀರು ಇಪ್ಪತ್ನಾಲ್ಕು ಗಂಟೆ.
ಹ್ಞೂ
ಹ್ಞೂ.
ಇಲ್ಲೇ ರಿಪೇರಿ ಮಾಡ್ತಾಳಲ್ಲ ಆಕಿ.
ಮಾಡ್ತೀವಿ.
ಫ್ರೆಂಡ್ಸ್ ನೋಡ್ರಿ ಯಾರು ಬಂದಾರ ಮಮ್ಮಿ.
ಪಾಕೆಟ್ ಎಲ್ಲದ ಬಾಯಿ?
ಅಯ್ಯ, ನನ್ನ ಹಣಿ ಮ್ಯಾಗ ಇವತ್ತಿರತ್ತ
ಪುಟ್ಟಕ್ಕ, ನನ್ ಪಾಕೆಟ್ ಎಲ್ಲ ಅದೇ.
ನಮ್ಮ ಮಮ್ಮಿ ಬಂದು ತಲೆ ತಕೊಂಡಾರಿ, ಅವಾಗೆ ಬಂದಾರಿ ಫ್ರೆಂಡ್ಸ್. ನಾನು ಬಟ್ಟಿ ಬಂಡೆ ಮಾಡಿ ಇಡ್ತಾನ.
ಪುಟ್ಟಕ್ಕ, ನನ್ ಪಾಕೆಟ್ ಎಲ್ಲದ?
ಗ್ಯಾಸ್ ಖಾಲಿ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಹ್ಯಾಂಗ ಮಾಡೋದು ಈಗ ಗೊತ್ತಿಲ್ಲ. ನಿನ್ ಪ್ಯಾಕೆಟ್
ಏನು ನೀವು ನೋಡಿಲ್ಲ?
ಗ್ಯಾಸ್ ಖಾಲಿ ಆಯ್ತು ಮಹೇಶ,
ಗ್ಯಾಸ್ ನನ್ ಪೈಲೆ ಪಾಕೆಟ್ ಎಲ್ಲ ಹೇಳಿ.
ಗೊತ್ತಿಲ್ಲ ನಂಗೆ ಫ್ರೆಂಡ್ಸ್. ಪಲ್ಯ ಪಾಣೆ ಹೊಡಿಬೇಕಂತ ಹಿಂಗೆ ಇಟ್ಟಿನಿ, ಗ್ಯಾಸ್ ಖಾಲಿ ಆಯ್ತು ನೋಡ್ರಿ. ಗ್ಯಾಸ್ ಖಾಲಿ, ಎಲ್ಲ ಖಾಲಿ, ಮನೆ ಖಾಲಿ. ಮಮ್ಮಿನೂ ಬಂದಾರಿ, ಮಮ್ಮಿ ಬಂದಾರ, ಸ ಇದ್ದಿದ್ದು ಊಟ ಮಾಡ್ಯಾಳ್ರಿ ಮಮ್ಮಿ. ಈಗಂತ್ರ ಗ್ಯಾಸ್ ತರತನ ಕುಂತು ಬಿಡ್ತೀವಿ.
ಪಾಕೆಟ್ ನೋಡಿನ ಹೇಳ್ತೀನಿ.
ಹಾಂ ಹಾಂ
ಮಹೇಶ್ ಅಡ್ಗೆ ತಾರೋ ಅಲ್ಲಿದು.
ನೋಡಿ ಹೇಳಿದ್ರೆ ಹಣೆ ಬರ ಚಂದಿಲ್ಲ.
ಬಂದು ತಲೆ ತೊಗೊಂಡ್ರ ಒಟ್ಟು ಜಿಗ್ ಜಿಗಿಟಾಗಿತ್ತ ಮಮ್ಮಿ. ಬಂದು ತಲೆ ತೊಕೊಂಬಿಟ್ಟಾಳ್ರಿ.
ನಾನು ನಿನ್ನೆಂದ ಹಿಡ್ದ ಇವತ್ತಿನ ಹಿಡ್ದ ಏನಾಗ
ಏ ಮುನು ಅಡ್ಗಿತಾರೆ, ಅವನಿಗೆ ಹೇಳ್ದ ನಿನಗೆ ಹೇಳ್ದ.
ಇಲ್ಲಿ ಮ್ಯಾಗ ಇಲ್ಲ ಹಣಗೆ ಇಟ್ಟಣ ಕೊಡುಮ ಅಜ್ಜಿ. ಗ್ಯಾಸ್ ಒಂದು ಖಾಲಿ ಆಗ್ಯದ್ರಿ, ಬರ್ತಾರ ಸುಮ್ಮನೆ ಕೂತ್ ಬಿಡ್ತೀವಿ ರೀ.
ಅಜ್ಜಿ ಅಕ್ಕ
ದಮ್ ದಮ್ ಈ ಕಡೆ ನೋಡ್ರಿ, ಈ ಕಡೆ.
ನಾ ಏನೂ ಹಚ್ಕೊಂಡಿಲ್ಲ.
ಆಮೇಲೆ ತೋರಿಸಿತ್ತು ಫ್ರೆಂಡ್ಸ. ಇಲ್ಲಿ ಗ್ಯಾಸ್ ಒಂದು ಖಾಲಿ ಆಗೈತಲ್ರಿ. ಬಾಜುಕಿನವ್ರ ಮನ್ಯಾಗ ಒಂದು ಒಂದು ಐದಾರು ಕಪ್ ಚಾ ಮಾಡ್ಕೊಂಬಂದಿನಿ. ಚಾ ಮಾಡ್ಕೊಂಬಂದು ಟೋಸ್ ಹತ್ತಿಲತ್ತಿದೇವು. ಊಟ ಆಗ್ಯದ್ರಿ ಆಲ್ರೆಡಿ. ಆಮೇಲೆ ತರ್ತೀನಿ ಅಂತ ಹೇಳ್ಯಾನ ಮಹೇಶ್ ಅಣ್ಣ. ಗ್ಯಾಸ್ ಆಮೇಲೆ ಹೊರಗೆ ಹೋಗ್ಯಾನಲ್ರಿ, ಗ್ಯಾಸ್ ಆಮೇಲೆ ತರ್ತೀನಿ ಅಂತ ಹೊರಗೆ ಹೋಗ್ಯಾನ. ಇವಾಗ ಅವ್ರ ಮನ್ಯಾಗ ಹೋಗಿ, ಹಾಂ ಅಲ್ಲಿ ಬಾಜುಕಿನವ್ರ ಮನ್ಯಾಗ ಹೋಗಿ ಕಿಶನ್ಕೆ ಚಾ ಮಾಡ್ಕೊಂಬಂದೇನ್ರಿ.
ಕೈ ಬಿಡ್ತೀನಿ.
ತಿಲ್ಲಕತ್ತಾರ ನೋಡ್ರಿ, ನಾನು ತಿಂತೀನಿ ಈಗ. ಮಮ್ಮಿ ತಿಲ್ಲಿ ತೊಗೊಂಡಾಳ, ಅದಕ್ಕೆ ಹಂಗೆ ಕಾಣತ್ತಾಳ್ರಿ. ಓಕೆ ರೀ ಫ್ರೆಂಡ್ಸ್, ಚಾ ಕುಡಿತೀವ್ರಿ ಈಗ.
ಜಾಂಗ್.
ನಂಗೆ ಬಿಟ್ಟು ಸೀದಾ ಮನಿಗೆ ಬರ್ತಾನವ.
ಎಲ್ಲಿಗೆ ಹೋತಾನ ಫ್ರೆಂಡ್ಸ್? ಯಜಮಾನ್ರಿ ಈಗ ಬಂದಾರ ನೋಡ್ರಿ. ಈಗ ಗ್ಯಾಸ್ ತರ್ಲಕ್ ಹೊಂಟಿವಿ. ಬರಬೇಡ ವಿಜ್ಜಿನಿ, ಚಡ್ಡಿ ಹಾಕೋನಿ ಮೊದಲ ಚಡ್ಡಿ. ರಾತ್ರಿ ಅವಾಗೆ ಬಂದಾರಿ, ಈಗ ಹೊಂಟಾರ ಗ್ಯಾಸ್ ತರ್ಲಕ್ಕ. ನಾನು ಹೊಂಟೀನಿ ಅವ್ರ ಜೊತೆ. ಆ ಕಡೆ ಹೋಗು. ಹಾಂ, ಸೌಕಸ್ ಸೌಕಸ್ ಸೌಕಸ್. ಹ್ಯಾಂಗ್ರಿ ಹ್ಯಾಂಗ್ರಿ?
ಈ ನರ ಹಿಡದ ಕಾಲಿಂದ ನನಗೆ ನಡ್ಲಿಕ್ಕೆ ಬರ.
ಹಾಂ, ಹಂಗೆ ಸೇಮ್ ನೋಡ್ರಿ, ಇಲ್ಲಿಂದ ಹಂಗೆ ಹಂಗೆ ನಡ ಹಿಡ್ದದ.
ಸಂಸಾರ ಸಾಕು ನನಗೆ, ಸಾಕು.
ಸಾಕಾಗ್ಯದ್ರಿ ನೋಡ್ರಿ, ಸಾಕಾಗ್ಯದಂತ.
ಎಲ್ಲಾರು ಹಿಮಾಲಯದಾಗ ಹೋಗಿ ಕುಂಡಿರ್ಬೇಕು ಅನ್ಸುತ್ತೆ ನನಗೆ.
ಹೋಗಿ ಬಂದ್ರಿ, ಸಂಸಾರ ಸಾಕಾದ್ರಿ.
ಮತ್ತೆ ಗ್ಯಾಸ್ ಪ್ಯಾಕೆಟ್ ತೊಗೊಂಬರ್ರಿ, ಈರುಳ್ಳಿ ತೊಗೊಂಡ್ಬರ್ರಿ, ಚಪಾತಿ ತೊಗೊಂಬರ್ರಿ, ಪಲ್ಯ ತೊಗೊಂಡ್ಬರ್ರಿ, ಪಪ್ಪ ನನ್ನ ಕುಂಡಿ ತೊಳಿರಿ.
ಮತ್ತು ಗ್ಯಾಸ್ ಖಾಲಿ ಆದ್ರೆ ಏನು ಮಾಡ್ಬೇಕ್ರಿ? <laughs> ಇವತ್ತು ಎಲ್ಲರೂ ಕಮೆಂಟ್ ಹಾಕ್ಯಾರ ರೂಮ್ ಖಾಲಿ ಮಾಡ್ರಿ ಅಂತೇಳಿ.
ಯಾರ ಯವ್ವ, ಯಾವ ಹೇಳನ ಯವ್ವ ಇದೆಲ್ಲ ಮಾಡೋದು?
ಹಾಂ ರೀ, ಎಲ್ಲರೂ ಕಮೆಂಟ್ ಹಾಕ್ಯಾರ ರೂಮ್ ಖಾಲಿ ಮಾಡ್ರಿ ಅಂತ.
ಹಾಂ, ಏ ಯವ್ವ, ಲಕ್ಷ್ಮಿ ರೂಮ್ ಖಾಲಿ ಮಾಡಲ್ರಿ ಯವ್ವ.
<laughs>
ಇಲ್ಲೇ ಕುಂಡ್ರು, ಕೆಸರಾಗಿಲ್ಲ
ಹಿಂದೆ
ಇಲ್ವಾ? ಮತ್ತೆ ತೊಡೆ ಮೇಲೆ ಕುಂಡ್ರು.
<laughs>
ಆ
ಯಾಕಡ್ದ್ರಿ?
ಕೆಸರಾಗ ಬರ್ತೀಯ ನೋಡಿ, ಮತ್ತೆ ಹೆಂಗೆ ಮಾಡ್ತಿ?
ನೋಡ್ರಿ.
ಈ ಕಡೆ ಅಂತ ನಾವು
ಇದು ಇಟ್ಟೆ ಪಟಕ್ಕನ ಚಾ.
ನಂಗೇನು ಭಾಳ ಹತ್ತಾರ.
ಬರ್ರಿ ಫ್ರೆಂಡ್ಸ, ಚಹಾ ಕುಡಿಯಮ್ಮಿ.
ಬಿಡು.
ನಮ್ಮ ನಮ್ಮ ಅತ್ತಿ ಊರಿಗೆ ಹೊಂಟ್ರ ನೋಡ್ರಿ.
ತಗೋರಿ, ಕುಡಿ.
ಏ ಸಾಕು.
ಇದಕ್ಕೆ ಯಾರು ಕುಡಿಬೇಕು? ಏ, ನೀ ಕುಡಿ ಅಂದ್ರೆ ಕುಡಿಯಲ್ಲ. ನಡಿ.
ಹಾಂ, ಕುಡಿ ಕುಡಿ. ಏ
ನಡಿ, ಆ ಹಣ ಕರ್ಸ್ಕೊಡು.
ಇಟ್ ರಾತ್ರಿ ಚಾ ಯಾಕೆ ಮಾಡ್ರಿ ನೀವು?
ಆಟು ಚಲೋ ಬಿಡು.
ಸಂಗಟ ಎರಡು ಮಂದಿ ಅವ್ರು.
ಇರ್ಬೇಕು ನಿನ್ನಂದ ಜಗದಾಗ ಇದ್ರ ಹೇಳಿ.
ಇಟ್ ರಾತ್ರಿ ಯಾಕೆ ಮಾಡ್ರಿ ತಂಗಿ ಚಾ?
ನೀವು ಓದ್ತೈತ್ ಮಾಡಿ.
ನೀವು ಮಕ್ಕೊಂಡಿಲ್ಲಲ್ಲ ಯಾಕೋ?
ಥಂಡಿ ಥಂಡಿ ಬಿಟ್ಟದಲ್ಲ ಅದಕ್ಕೆ.
ನಾವು ಮತ್ತೆ ಹೊಳ್ಳಿ ನಿದ್ದೆ ಹತ್ತಲ್ಲ.
ಹಾ.
ಏ ಕಣ್ಣು ಮುಚ್ಚಬೇಕು, ನೀ ಎಬ್ಬಿಸ್ಬೇಕು, ಅದೇ ನೀ ಬೇಕು.
ಯಾರಿಗೂ ಹೇಳ್ತಿದ್ದಿಲ್ಲ, ಮನ್ಕೋತಿ ಹಂಗೆ ರಾತ್ರಿ ಸಾಡೆ ಹತ್ತು.
ನಿಮಗೆ ಚಾ ಯಾಕ?
ನಿನ್ನ ಮಗಳ ಅದಕ್ಕೆ ಎಚ್ಚರಿಲ್ಲ, ಇಲ್ಲಿ ವಿಡಿಯೋ ಮಾಡೋದತ್ತೆ ಎಚ್ಚರ. ನನಗೆ ಹೇಳ್ತೇನೆ, ನಮ್ಮ ಮಾಮ ಎಚ್ಚರ ಕೊಡ್ತಾರ ಓದ್ತೀನಿ.
ಫ್ರೆಂಡ್ಸ, ಮಮ್ಮಿನ ಟೈಮ್ ನೋಡ್ರಿ, ಹನ್ನೊಂದು ಆಗ್ಯದ. ಹನ್ನೆರಡುವರೆಗೆ ಗಂಟೆಗೆ ಟ್ರೈನ್ ಅದಾವ.
ಹ್ಞೂ, ನೀರು ತಾರೆ,
ಮಮ್ಮಿ ಹೊಂಟಾಳ್ರಿ ಊರಿಗೆ.
ನೀರು ತಾರೆ ತೊಳ್ಕೊತೀನಿ ಬಾಟಿ.
ನೀರಿಲ್ಲ ಮನೆ,
ತೆಗಿನ ಸೇತಿನ ಸೇದೊಂದು ನಡೆಯಲ್ಲ, ತೆಗಿ.
ಯವ್ವ ನಡಿ ಹೇಳ್ತಾಳ.
ನೀರಿಲ್ಲ ಮನ್ಯಾಗ.
ಐದು ನಿಮಿಷ ಯಾರೇ ತೆಗಿ.
ಈಗ ಹುಡುಗರು ಮುಕ್ಕೊಂಡವ್ರು ನೋಡ್ರಿ. ಮಮ್ಮಿ ಊರಿಗೆ ಹೊಂಟ್ರ, ಬಾಯ್ ಮಾಡ್ರಿ ಎಲ್ಲರೂ.
ಬಾಯ್.
ಟೈಮ್ ಹನ್ನೊಂದು ಆಗ್ಯದ ನೋಡ್ರಿ, ಈಗ ಹೊಂಟ್ರ ಮಮ್ಮಿ.
ಅವೆಲ್ಲ ತೋರಿಸ್ಬೇಡ.
ಹ್ಞೂ, ಇದು ಆತ ತೆಗಿ. ಸಾಕು, ಹೋಗ್ತೀನಿ.
ಕೇಸ್ ಆಗ್ತದ ನಡೆಯಲ್ಲ,
ಮತ್ತೆ ಹಂಗೆ ತೊಳಗೆ ಹಾಕಿಟ್ಟಿ, ಮತ್ತೆ ಈಗ ಇಟ್ಟಲ್ಲ ಸಾವ
ಕೇಸ್ ಆಗ್ತದ ನಡೆಯಲ್ಲ.
ಮಾಮ ಬರ್ತಾರ, ಮುಖವ್ರಿ.
ಮದ್ದಿನೊಳಗೆ
ಗೊತ್ತಲ್ಲಪ್ಪ.
ಯಪ್.
ಬಡ್ದ್ಯಾಡಿ.
ಹಾ, ಬರ್ಮ ತಗೋರ್.
ನಿಧಿ ಬರ್ಲತ್ತ ನನಗೆ.
ಬರ್ಮ ತಗೋರ್.
ಏ ಅವ್ವ, ನಂಗೆ ನಿಧಿ ಬರ್ಲತ್ತವಪ್ಪ. ಎಚ್ಚರಿಕೆ ಇರ್ತದೆ, ಈಕಿನೇ ಇರ್ತಾಳ ನೋಡಿ ಎಚ್ಚರಿಕೆ. ನನ್ನ ಕೈಲಿ ಆಗಲ್ಲ.
ಹಾ, ಮುಖ.
ನೀರು ಅಂದ್ರೆ ಈಗ
ಏ ಚಾಯ್ ತೊಗೊಂಡು ಒಮ್ಮೆ ಗಾಡಿ ಗಾಡಿ ನೀರು ತುಂಬಿಟ್ಟಿದಲ್ಲಿ.
ನಿದ್ದೆ ಹೊಂಟದ ನಂಗೆ.
ನೀರ್ ಇಲ್ರಿ ಇವತ್ತ, ಮನ್ಯಾಗ ನೀರಿಲ್ಲ ಅದಕ್ಕೆ.
ಮನ್ಯಾಗೆ ಕುಡ್ಲಿಕ್ಕೆ ನೀರಿಲ್ರಿ.
ಏ ಗಾಡಿ ನೀರ ನೋಡು. ಆ, ಇಲ್ಲ ಇಲ್ಲ.
ನೋಡಿ.
ಅಲ್ಲೇ ತೊಗೊಂಡ್ ಹೋಗು ಅವ್ರ ಬಲೆದು. ಆ ಪಾಂಚ್ ಲೀಟ್ರ್ ಜಾರ ಮಯ್ಯ.
ಎಲ್ಲಿ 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 ತರ?
ನೀವು ಜಾರ್ ಯಾರ ಮನ್ಯಾಗ ಕೊಟ್ರಿ ನೀವು? ಅದೇ ನೋಡ್ರಿ ಪ್ರಾಬ್ಲಮ್ ಬಂದಿದೆ ಈಗ.
ಮುಂಜಾನೆ ಜಲ್ದಿ ಹೋಗಿ ತೊಗೊಂಬಂದ್ರೆ ತೋರಿ.
ಒಂದೊಂದು ಎರಡು ಜಾರ್ ನೀರು ಉಳಿತೀವಿ ನಮ್ಗೆ.
ಮುಂಜಾನೆ ಮುಂಜಾನೆ ಅದ. ಈ ರಾಜ ಸ್ಕೂಲ್ ಮುಂದಿದ್ದು ಬೇಡ.
ಸುತ್ತಬೇಡ ಓ, ಏ ಸುತ್ತಬೇಡ ಅಜ್ಜಿ ಬಾತಿ ಯಾವಾಗ ಬಿ ಜಾರ ಇದು ಚಾರ್ಜರ್ ಹಂಗೆ ಇಡ್ಬೇಕು ಕೈಯಾಗ.
ಬರ್ರಿ.
ನಡಿಯಪ್ಪ.
ಏ ಒಬ್ಬ ಬೆಕ್ಕ ಹ್ಞೂ ಇಲಿಗಳು ಮಾಡ್ತಾವ ಅಂದ್ರೆ ಬೆಕ್ಕನು ಮಾಡ್ತವೆ.
ಹೋಗಿ ಏನು?
ಯಾವಾಗ ಬೇಕ?
ನಮ್ಮದೇ ರೀ.
ಮತ್ ನಿಂದ ಯಾಕೆ ಮಾಡಿದ್ರೆ ನಿನಗೆ ಅಂತಾರ.
ಏ, ನೀರು ಕುಡೋನಿ ನನ್ನ ಬಾಟಿಗೆ ನೀರಿಲ್ಲ ನನ್ನ ಬಲಿ.
ನಮ್ಮ
ನನ್ನ ಬಾಟ್ಲಿ
ಜಾಗನ್ ಕೂಡ ಹಾಕ್ಬಿಟ್ಟಾಕ.
ಹಾಂ,
ಅದ ತೊಗೊಂಡ್ರೆ ಎತ್ಕೊಂಡ್ರೆ ಒಂದು ಬ
ಆ ಗಿಲಾಸ್ನಾಗ ಇದ್ದಿರ್ಕೊಂಡು ಮಮ್ಮಿ.
ಎಲ್ಲಿ? ಹ್ಞೂ.
ಹಾ ಹಾ ತೊಂದ್ರ.
ಬ್ಯಾಗ್ ತಗೋ, ಮೊಬೈಲ್ ತಗೋ.
ಇಲ್ಲ, ನಿನ್ನ ನೀರು ಎಲ್ಲಿ?
ಅಲ್ಲಿ ಚಾಲೆ ನೋಡು, ಚರ್ಗ್ಯಾಗ ಚರ್ಗ್ಯಾಗ ಅಲ್ಲಿ ಫ್ರಿಜ್ ಮ್ಯಾಗ.
ಆವ.
ಹ್ಞೂ.
ಬ್ಯಾಗ್ ತಗೋ.
ಬ್ಯಾಗ್ ಬಿಟ್ಟು ಹೋಗ್ತೀನಿ ತಗೋ, ಮತ್ತೆ ಬರ್ತೀನಿ ಒಂದು.
ಅವು ಏನೇನವ ನೀ ಬ್ಯಾಗ್ಗಳು ಏನೋ ಎಲ್ಲ ಒಯ್ಯಿನಿ, ವಜ್ಜೆಗ್ಯಾವ ನಮಗೆ.
ಬರ್ತತ ಬರ್ತತ. ಇವು ಇನ್ನೂ ಒಂದು ಕುಡೋದಿತ್ತು, ತಾ ಹೋಯ್ತೀನಿ ಆಗ್ತಿರ.
ಎಲ್ಲದ ಬೆತ್ತ? ಹ್ಞೂ, ಹೇಳಿ.
ಈಗ ಬರ್ತೀನೋ ಬರಲೋ ಅದಕ್ಕೆ ಹೋಗಿ ಬರೋದಕ್ಕೆ ಇರೋಕೆ ಎರಡು ದಿನ ಅಂದಿದ ಇದು ಅಂತ ಹೇಳ್ಕತ್ತಾನ. ಈಗ ಫೋನ್ ಹಚ್ಚ ನೋಡಿ, ನಾ ಮಕ್ಕೊಂಡೀನಿ ಯಾಕೋ.
ಹ್ಞೂ, ಬಾಯ್ ಬಾಯ್.
ಬಾಯ್.
ಮುಟ್ಟನ್ ಹೋಗಿ ಮುಟ್ಟನ್ ಫೋನ್ ಹಚ್ಚ್ರಿ.
ಈಗ ಯಾಕೆ ರಾತ್ರಿ ಹಚ್ಚಂದ್ರಿ? ನಮ್ಮ ನಿಮ್ಮ ಮುಕ್ಕೊಂಡಿರ್ತೀರಿ ಬ್ಯಾರೆ.
ಕಾರ್ನಾಗ ಒಯ್ದು ಬಿಡ್ಲತ್ತ ನೋಡ್ರಿ, ನಮ್ಮ ಅಣ್ಣ ದೋಸ್ತನ ಕಾರ್ ಅದ.
ಎಲ್ಲಿಂದ ಮುಕ್ಕೋಲಿ, ಎಲ್ಲಿಂದ ಹೋಲಿವ?
ಹಾಂ, ಅಲ್ಲಿ ಕಾರ್ನ ತೊಗೊಳ್ರ, ಕಾರ್ನಾಗ ಒಯ್ದು ಬಿಡ್ಲತ್ತಾನ.
ಏ ಬಾಜುಕ ಅದು ಏ ಅಮ್ಮ ಇದ್ರೊಳಗಿನ ಹೋಗೋದ್ ಮಂಟಪ ಒಂದ್ ಸೀದಾ.
ಕಿಲಿ ಕಿಲಿ ಮಂಟಪದಂದು ಹೋಗು ಕಿಲಿ.
ಹಾ, ಹಂಗೆ ಸೀದಾ ಹೋಗೋದು.
ಈಗ ಕಾಲು ಖಾಲಿ ಅದ.
ಹಾಂ ಹಾಂ, ಕಾರ್ ಕಾರ್ನಾಗ ಹೋಲತ್ತಿಲ್ಲ, ಹೋಗು ಹೋಗು.
ಹ್ಞೂ.
ಭಾಗ್ಯ ತೆರೆದ ಮಗನ್ ಸಲಕ ಮಗ ಡ್ರೈವಿಂಗ್ ಕಲ್ತಾನ.
<laughs> ಹಾಂ,
ಹ್ಮ್ ಆಯ್ತು ನೋಡ್ರಿ ಫ್ರೆಂಡ್ಸ, ರಾತ್ರಿ ಹನ್ನೊಂದುವರೆ ಅಲ್ಲೋಗಿ ಬರ್ಲತ್ತದ. ಇನ್ನೂ ಮನ್ಕೊಂಡಿಲ್ಲ ನಾವು ಎರಡು ಮಂದಿ. ಈಗ ನಮ್ಮ ಅತ್ತಿ ಹೋಗ್ಯಾಳ ಊರಿಗೆ. ಯಾವ ಊರಿಗೆ ಹೋಗ್ಯಾಳ ಅಂತ ಹೇಳ್ತೀನಿ ಅಂದ್ರೆ ಲಚ್ಚಣಕ್ಕೆ ಹೋಗ್ಯಾರ ನೋಡ್ರಿ ಅವ್ರು, ಲಚ್ಚಣಕ್ಕೆ. ಹೌದು, ಲಚ್ಚಣಕ್ಕೆ ಹೋಗ್ಯಾರ. ಬರೋಬರ್ಲ?
ಫೋನ್ ಹೊಂಟದ್ರಿ.
ನಮಗೆ ಫೋನ್ ಹೊಂಟದ್ರಿ, ಆಮೇಲೆ ಸಿಗ್ತೀವಿ ರೀ, ಬಾಯ್. ಆಯ್ತು ನೋಡ್ರಿ ಫ್ರೆಂಡ್ಸ, ಫೋನ್ನಾಗ ಮಾತಾಡಿದ್ವಿ. ನಮ್ಮ ಮಯ್ಯ ಫೋನ್ ಹಚ್ಚಿದ, ನಮ್ಮ ಅತ್ತಿಗೆ ರೊಕ್ಕ ಬೇಕಂತ ಹೇಳಿ ನೋಡ್ರಿ. ಎದಕ್ಕಂತಾಳೆ ಅಂದ್ರೆ ರೈಲ್ವೆ ಹೋಲಕತ್ತ. ನಮ್ಮ ಅತ್ತಿ ಕೇಳಿದ್ರೆ ಏನಂತಾಳ, ನಾ ಯಾವಾಗ ಕೇಳಿದ್ರೆ ರೊಕ್ಕ. ಭಾರಿ ಕಾಮಿಡಿ ಮಾಡತ್ತಾರ ಅವ್ವ ಮಗ ಕಾರ್ನಾಗ ಕೂತು. ಅವ್ವ ಏನಂತಾಳ, ನಾ ಎಲ್ಲಿ ರೊಕ್ಕ ಹೇಳಿದ, ಮಗ ಏನಂತ ನನಗೆ ಎದಕ್ಕೆ ಕೇಳಿದ ರೊಕ್ಕ ಮಧ್ಯದೊಳಗ. ಆಯ್ತು ಫ್ರೆಂಡ್ಸ್, ನಿದ್ದೆ ಭಾಳ ಬರ್ಲತ್ತದ. ಒಂದು ಗಿಲಾಸ್ ಫುಲ್ ಹಾಲು ಕುಡ್ದಿ ನಾನು, ಲಕ್ಷ್ಮಿ ಕುಡ್ದಿಲ್ಲ, ಅದಕ್ಕೆ ನಿದ್ದೆ ಬರ್ಲಾಗ್ಯದ. ಆಕೆ ಜಾಗರಣ ಮಾಡಕ್ಕೆ ಹೇಳಿ ಇವತ್ತು. ಇವು ಎಷ್ಟು ಎಲ್ಲ ಭಾಂಡೆ ತೊಳ್ಯಕ್ಕೆ ಈಗ ಬೆಳಗಾನಕ್ಕಿ. ಇವು ಎಷ್ಟು ಎಲ್ಲ ಭಾಂಡೆ ತೊಳೆದು ಮನೆ ಸಾರಿಸೊಳಕ್ಕೆ ಹೇಳ. ಯಾಕಂದ್ರೆ ನಾವು ಇದು ಮನ್ಯಾಗ ಇದು ಕುಂಡ್ರಿಸ್ತೇವಲ್ರಿ ಅಂಬಾಬಾಯ್ದು, ಒಂಬತ್ತು ದಿನ ಘಟ ಸ್ಥಾಪನೆ ಮಾಡ್ತೇವೆ. ಅದಕ್ಕೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ತಾಳ ಮುಂಜಾನೆ ತಗ ಒಬ್ಬಾಕಿನೇ ಪಾಪ. ಮಾಡ್ಕೋತೀರ?
ಸುಮ್ಮನೆ ಹೇಳ್ತಾರೆ, ಅದೇನು ಕೇಳ್ತಾರೆ.
ಸುಮ್ಮ ಹೇಳ್ತಾರ, ಸುಮ್ಮ ಹೇಳತ್ತಿದ.
ಫ್ರೆಂಡ್ಸ್, ಎಲ್ಲರೂ ರೂಮ್ ಖಾಲಿ ಮಾಡಂತೇಳಿ ಕಮೆಂಟ್ ಹಾಕಿದ್ರಿ. ರೂಮ್ ಖಾಲಿ ಮಾಡ್ಬೇಕಾದ್ರೆ ಒಂದೊಂದು ಪ್ರಾಬ್ಲಮ್ ಇರಲ್ಲ ರೀ ಹುಡುಗರ್ದು. ಸಾಲಿ ನೋಡಿಕೊಂಡು ರೂಮ್ ಖಾಲಿ ಮಾಡ್ಬೇಕು ರೀ. ಒಬ್ರು ಈ ದಿಕ್ಕಿಗೆ, ಒಬ್ರು ಆ ದಿಕ್ಕಿಗೆ, ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಸಾಲಿಗಾರ ರೀ. ಯಾಕಡೆ ಹೋಗಿ ರೂಮ್ ಹಿಡಿಬೇಕು ರೀ. ಅದಕ್ಕಾಗಿ ನಾನು ನೋಡತ್ತೀವಿ ರೂಮ್ ಗೊತ್ತಿಲ್ಲ, ರೂಮ್ ಖಾಲಿ ಮಾಡ್ತೀವಿ ಇಲ್ಲ ಅದನ್ನು ಗೊತ್ತಿಲ್ಲ. ಖಾಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ, ಬಟ್ ನಮ್ಮ ಅನುಕೂಲ ತಕ್ಕ ರೂಮ್ ಸಿಗ್ಬೇಕಲ್ರಿ. ರೂಮು ಚಂದ ಇರ್ಬೇಕು ರೀ, ಮನೆ ಸೋರಬಾರ್ದು, ನೀರು ಇರಬೇಕು, ಹುಡುಗರು ಸಾಲಿಗೆ ಸನಿ ಆಗ್ಬೇಕು. ಎರಡು ಸಾಲಿಗೆ, ಒಂದು ಈ ಕಡೆ ಸಾಲಿ ಅದ ರೀ, ಒಂದು ಈ ಕಡೆ ಸಾಲಿ ಅದ. ಒಂದು ಈ ಕಡೆ ರಿಕ್ಷಾ ಬರ್ತವೆ, ಒಂದು ಈ ಕಡೆ ರಿಕ್ಷಾ ಬರ್ತವೆ. ಗೊತ್ತಿಲ್ಲ ರೀ ನಾ ಏನೇನು ಮಾಡ್ಬೇಕಂತೇಳಿ.
ನೋಡೋದಿದ್ರೆ ತೋರಿಸ್ತೀನಿ ನಿಮ್ಗೆ ರೂಮ್ ಖಾಲಿ ಮಾಡೋದಿದ್ರು. ಇವಾಗ ಮುಖತ್ತೀರಿ ತಲೆಯದು ಹೊಡ್ಲಿತ್ತದ್ರಿ.
ತಲೆ ಹೊಡ್ಲಿಕತ್ತದ.
ಅದಕ್ಕೆ ರೂಮ್ ಖಾಲಿ ಮಾಡಲಾಗಿದ್ದೀವಿ ರೀ.
ಒಬ್ರಿಗೊಬ್ರು ತಲೆ ಹೊಡ್ತೀವಿ, ಹಿಂಗೆ ತಾನೇ ಕಮ್ಮತ್ತ ನಿಂತೀವಿ ಸ್ವಲ್ಪ.
ಎಲ್ಲ ಅನುಕೂಲ ಸಿಗಲ್ಲ ರೀ ರೂಮ, ಅದಕ್ಕೆ ರೂಮ್ ಖಾಲಿ ಮಾಡಲಾಗಿವಿ.
ಚಾಯ್ ಇದ್ರೆ ನೀರಿಲ್ಲ, ನೀರಿದ್ರೆ ಚಾಯ್ ಇರಲ್ಲ, ಪೋಹೆ ಇದ್ರೆ ಉಪ್ಪಿಟ್ಟಿರಲ್ಲ, ಉಪ್ಪಿಟ್ಟಿದ್ರೆ ಸಾಂಬಾರು ಇರಲ್ಲ.
ಮೇನ್ ಹುಡುಗರು ಸಾಲಿದು ಎರಡು ಬರ್ತದೆ.
Okay, bye friends, good night. ನಿದ್ದೆ ಭಾಳ ಬರ್ಲತ್ತ ನನಗರೆ. ಆಕೆ ಭೀ ಮಾತಾಡ ಮಾತಾಡೋದು ಇದು ಅವಸ್ಥಾದಾಗ ಇಲ್ಲ ಈಗ. ಫುಲ್ ಬ್ಯಾಟ್ರಿ ಲೋ ಆಗ್ಯದ ಲಕ್ಷ್ಮೀದು. <laughs> Okay, bye, good night. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಫ್ಯಾಮಿಲಿಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಬಾಯ್. <laughs>